Praise Lord, hallelujah, hallelujah. ತಪಸ್ಸು ಕಾಲ ಬಂತು. ತುಂಬ ಜನ ನಲವತ್ತು ದಿನ ಉಪವಾಸ ಪ್ರೇಯರ್ ಆರಂಭಿಸಿದ್ದಾರೆ, ಆರಂಭಿಸ್ತಾರೆ. ಉಪವಾಸ ಅಂದರೆ ಮಾಂಸ ಬಿಡೋದು ಅಥವಾ ಕುಡಿತಾ ಬಿಡೋದು ಅಥವಾ ಸಿಗರೆಟ್ ಬಿಡೋದು ಅಲ್ಲ, ಅಥವಾ ಯಾವುದೋ ಒಂದು ವಸ್ತ್ರ ಹಾಕೋದು ಅಲ್ಲ. ಅದಕ್ಕಿಂತ ಮೀರಿದ್ದು ಉಪವಾಸ. ಉಪ ಅಂದರೆ ದೇವರೊಂದಿಗೆ ವಾಸ, ವಾಸಿಸೋದು. ಈ ನಲವತ್ತು ದಿನ ವರ್ಷಕ್ಕೊಂದ್ಸಲ ಕ್ರಿಸ್ಮಸ್ಗೆ ಸುಣ್ಣ ಹೊಡೆಯುವ ಹಾಗೆ ನಮ್ಮನ್ನು ನಾವು ಶುದ್ಧ ಮಾಡುವ ದಿನ, ಮುಂದಿನ ಹಲವಾರು ವರದಾನಗಳನ್ನು ಪಡೆಯುವ ಉಪವಾಸ ದಿನ. ನಾನು ಮುಂಚೆಲ್ಲ ಉಪವಾಸ ತುಂಬ ಮಾಡ್ತಿದ್ದೆ. ಆ, ಕೊನೆಗೊಂದಿನ ನನ್ನ ಗುರುಗಳು ಹೇಳಿದ್ರು, ಉಪವಾಸ ಅಂದರೆ ಏನು ಅಂತ. ನೋಡಿ, ಆ, ನಮ್ಮ ಲೂಕನ ಸುವಾರ್ತೆಯಲ್ಲಿ ಫರಿಸಯ್ಯ ಮತ್ತು ಸುಂಕದವ ಇಬ್ಬರು ಪ್ರಾರ್ಥನೆ ಮಾಡಲು ದೇವಾಲಯಕ್ಕೆ ಹೋದರು. ಇವರಲ್ಲಿ ಒಬ್ಬನು ಪರಿಸಯ್ಯನು. ಪರಿಸಯ್ಯರು ಅಂದ್ರೆ ಶ್ರೀಮಂತರು, ಜ್ಞಾನಿಗಳು. ಇನ್ನೊಬ್ಬನು ಸುಂಕ ವಸೂಲಿಯವನು. ಸುಂಕ ವಸೂಲಿಯವನನ್ನ ಪಾಪಿ ಅಂತ ಕರೀತಾ ಇದ್ರು. ಪರಿಸಯ್ಯನು ಮುಂದೆ ನಿಂತು ತನ್ನಷ್ಟಕ್ಕೆ ಹೀಗೆ ಪ್ರಾರ್ಥನೆ ಮಾಡಿದ. ಎಲ್ಲರೂ ನೋಡಂಗೆ ತನ್ನಷ್ಟಕ್ಕೆ ತಾನೇ ಪ್ರಾರ್ಥನೆ ಮಾಡಿದ. ಓ ದೇವರೇ, ನಾನು ಇತರರ ಆಗಲ್ಲ. ಕೆಲವರು ದೇವಾಲಯದ ಕಟ್ಟೆ ಮೇಲೇನೆ ಕೂತಿರ್ತಾರೆ, ಬೆಳಗ್ಗೆ ಸಾಯಂಕಾಲ ಪೂಜೆ ನೋಡ್ತಾ ಇರ್ತಾರೆ. ಆದ್ರೆ ಅವರು ಎಲ್ಲರ ಮುಂದೆ ನಾನು ಶ್ರೇಷ್ಠ, ನಾನು ಪ್ರಾರ್ಥಿಸ್ತೀನಿ, ಎರಡು ಮೂರು ಬಲಿ ಪೂಜೆಗೆ ಹೋಗ್ತೀನಿ. ಅಲ್ಲಿ ಕಟ್ಟೆ ಮೇಲೆ ಪೂಜೆ ಮುಗಿದ ತಕ್ಷಣ ಅವನು ಬಂದಿಲ್ಲ, ಇವನು ಬಂದಿಲ್ಲ, ನಮ್ಮನೆಯಲ್ಲಿ ಕೆಲವಿದಾವೆ ಬಂದಿಲ್ಲ, ನಾನು ಪೂಜೆಗೆ ಹೋಗ್ತೀನಿ, ನಾನು ಜಪ್ಸರ ಹತ್ತು ಮಾಡ್ತೀನಿ. ಪರದೂಷಣೆ, ಇದು ದ್ವೇಷದ ಮತ್ತೊಂದು ರೂಪ. ಅದಕ್ಕೆ ದೇವರು ಮತ್ತಾಯ ಏಳು ಒಂದರಲ್ಲಿ ಹೇಳಿದ್ರು, ತೀರ್ಪು ಮಾಡಬೇಡಿ, ಏನ್ ಮಾಡಿ, ಪ್ರಾರ್ಥನೆ ಮಾಡಿ. ಇಲ್ಲಿ ಪರಿಸೆಯನ್ನು ಬಂದು ತೀರ್ಪು ಮಾಡ್ದ, ನಾನು ಬೇರೆ ಜನರಂತೆ ಅಲ್ಲ, ಅವರು ಕೊಳ್ಳೆಗಾರರು. ನೀನೇನು ಕಂಪ್ಲೇಂಟ್ ಮಾಡಕ್ ಹೋಗಿದೀಯಾ ಅಥವಾ ಪ್ರಾರ್ಥನೆ ಮಾಡಕ್ ಹೋಗಿದ್ಯಾ? ಅನ್ಯಾಯಗಾರರು, ವ್ಯಭಿಚಾರಿಗಳು, ನಾನು ಆ ಸುಂಕದವನಂತೆ ಅಲ್ಲ. ಕಾಮಾಲೆ ಕಣ್ಣಿಗೆ ನೋಡಿದ್ದೆಲ್ಲ ಹಳದಿಯಂತೆ ಜಾಂಡೀಸ್ ಬಂದವರಿಗೆ. ಹಂಗೆ ಮನಸ್ಸು ಶುದ್ಧವಲ್ಲದೆ ಇದ್ದವರಿಗೆ ಅವ್ರ ತಪ್ಪು ಇವ್ರ ತಪ್ಪು. ಅಲ್ಲಿ ಒಂದು ಫಾದರ್ ಒಂದು ಹುಡುಗಿ ಹತ್ರ ಮಾತಾಡ್ತಾ ಇದ್ರೆ ಅಥವಾ ಒಂದು ಮನೆಗೆ ಹೋಗ್ತಾ ಇದ್ರೆ ಅಲ್ಲಿ ಕತೆ ಕಟ್ಟೋದು. ಯಾಕೆಂದ್ರೆ ಅವನ ಹೃದಯದಲ್ಲಿ ಕಲ್ಮಶ.
ದೇವರು ಹೇಳ್ತಾರೆ ನೋಡಿ, ಅವನು ಹೇಳ್ತಾನೆ, ಕೊಚ್ಕೋತಾನೆ, ಅವರಂಗಲ್ಲ, ಇವರು ವ್ಯಭಿಚಾರಿಗಳು, ಅವರು ಕೊಲೆಗಾರರು, ಅವರಂಗಲ್ಲ. ನಿಮಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ, ನಾನಾದರೂ ವಾರಕ್ಕೆ ಎರಡು ದಿನ ಉಪವಾಸ ವ್ರತ ಮಾಡುತ್ತೇನೆ. ಏನ್ ಪ್ರಯೋಜನ? ಉಪವಾಸ ಮಾಡಿ ಏನ್ ಪ್ರಯೋಜನ? ಬಲಿ ಪೂಜೆಗೆ ಹೋಗಿ ಏನ್ ಪ್ರಯೋಜನ? ದೂಷಣೆ ಮಾಡಿದ್ರೆ ದುರಾತ್ಮ ಬರ್ತಾನೆ. ಇನ್ನೊಬ್ಬರು ತಪ್ಪು ಹುಡ್ಕೋದಕ್ಕೆ who are you? ಇನ್ನೊಬ್ಬರು ಸಿಗರೆಟ್ ಸೇರ್ತಾನೆ, ಕುಡಿತಾನೆ, ಚರ್ಚಿಗೆ ಬರಲ್ಲ, ಅದೆಲ್ಲ ಹೇಳಕ್ ನೀನ್ ಯಾರು? ನೀನು ಪ್ರಾರ್ಥಿಸು ಅವರಿಗಾಗಿ. ಇಲ್ಲಿ ಉಪವಾಸ ಪ್ರೇಯರ್ ಮಾಡ್ತಿದ್ದೆ ಎರಡು ದಿನ, ವಾರಕ್ಕೆ ಎರಡು ದಿನ. ನಾನಾದರೂ ವಾರಕ್ಕೆ ಎರಡು ದಿನ ಉಪವಾಸ ಕೈಗೊಳ್ಳುತ್ತೇನೆ, ನನ್ನ ಆದಾಯದಲ್ಲಿ ಹತ್ತನೇ ಒಂದು ಭಾಗ ಕಾಣಿಕೆಯನ್ನು ಕೊಡುತ್ತೇನೆ ಅಂತ ಹೇಳ್ದ. ಸುಂಕದವನು ಹೇಳ್ದ, ನಾನು ಪಾಪಿ ಯೇಸುವೆ. ತಗ್ಗಿಸ್ಕೊಂಡ, ಅಬೇಲನಂತೆ ತಗ್ಗಿಸ್ಕೊಂಡ, ಮರಿಯಾಳಂತೆ, ಮಾರ್ತಾ ಮರಿಯ ಮರಿಯಾಳಂತೆ ದೇವರ ವಾಕ್ಯಕ್ಕೆ ತನ್ನನ್ನೇ ತಗ್ಗಿಸ್ಕೊಂಡ. ನಾನು ಪಾಪಿ ಸ್ವಾಮಿ, ನನ್ನ ಮೇಲೆ ಕರುಣೆ ತೋರ್ರಿ. ಉಪವಾಸ ಅಂದ್ರೆ ಪಶ್ಚಾತ್ತಾಪ ಪಡುವ ಕಾಲ. ಉಪವಾಸ ಅಂದ್ರೆ ನಾವು ಊಟ ಬಿಟ್ಟಿರ್ತೀವಲ್ಲ, ಆ ಹಣವನ್ನೆಲ್ಲ ಶೇಖರಿಸಿ ಇಲ್ಲದವರಿಗೆ ನೀಡುವ ಕಾಲ. ನಾನು ಹಸಿದಿದ್ದೆ, ನನಗೆ ಊಟ ಕೊಟ್ಟಿರಿ, ಬಾಯಾರಿದ್ದೆ, ಕುಡಿಯಲು ನೀರು ಕೊಟ್ಟಿರಿ, ವಸ್ತ್ರವಿರಲಿಲ್ಲ, ವಸ್ತ್ರ ಕೊಟ್ಟಿರಿ. ಹೀಗೆ ಮಾಡುವುದರಿಂದ ಅದು ನನಗೆ ಮಾಡಿದ್ದು ಅಂತ ಯೇಸು ಹೇಳ್ತಾರೆ. ಉಪವಾಸ ಬೈಬಲ್ ಹೇಳುತ್ತೆ, ಮತ್ತಾಯ ಹದಿನೇಳು ಇಪ್ಪತ್ತೊಂದು, ಕೆಲವು ದೆವ್ವಗಳನ್ನು, ಭೂತಗಳನ್ನು, ಶಾಪಗಳನ್ನು ನಿಮ್ಮ ಕುಟುಂಬ ಬಿಟ್ಟು ಹೋಗಬೇಕಾದರೆ ಉಪವಾಸವಿದ್ದು ಪ್ರಾರ್ಥಿಸಿರಿ. ಕುಟುಂಬದಲ್ಲಿ ಎಲ್ಲರೂ ಸೇರಿ ವಾರಕ್ಕೊಂದಿನ ನಾನು ನಾನು ಸಣ್ಣ ಹುಡುಗ ಇದ್ದಾಗ ನನಗೆ ಚೆನ್ನಾಗಿ ಗೊತ್ತು, ನಮ್ಮನೆಯಲ್ಲಿ ಶುಕ್ರವಾರ ಮಧ್ಯಾಹ್ನ ತನಕ ಏನು ಕೊಡ್ತಿರ್ಲಿಲ್ಲ ಉಪವಾಸ. ಮಧ್ಯಾಹ್ನ ಮೂರು ಗಂಟೆಗೆ ಗಂಜಿ ಕೊಡೋರು. ನಾವು ಮಾಡ್ತಿದ್ವಿ. ಪರಮಪ್ರಸಾದ ಸ್ವೀಕಾರ ಮಾಡುವ ಮೊದಲು ಏನೂ ತಿಂತಿರ್ಲಿಲ್ಲ, ಉಪವಾಸ ಮಾಡ್ತಿದ್ವಿ ನಾವು. ನಮಗೆ ಹಂಗೆ ಪ್ರಾಕ್ಟೀಸ್ ಮಾಡಿದ್ರು. ಅದು ಕಷ್ಟ ಆಗೋದು ನಮಗೆ ಮಕ್ಕಳಿಗೆ ಕಷ್ಟ ಅಂತ ಗೊತ್ತಿದ್ರು ಕೂಡ ತಂದೆ ತಾಯಿಗಳು ಮಕ್ಕಳನ್ನ ಹಾಗೆ ಬೆಳೆಸಿದ್ರು. ಉಪವಾಸ. ಇವತ್ತು ನೀನು ಮಾಡುವ ಉಪವಾಸ ಇನ್ನೊಬ್ಬರ ಬಗ್ಗೆ ಕಂಪ್ಲೇಂಟ್ ಮಾಡೋದಕ್ಕ, ಅಥವಾ ನಾನು ದೊಡ್ಡ ಭಕ್ತ ಅನ್ಸ್ಕೊಳಕ, ಪ್ರದರ್ಶನದ ಉಪವಾಸನ ಆಗ್ಬಾರ್ದು. ಮತ್ತಾಯ ನೋಡ್ತೀವಿ ನಾವು ಆರನೇ ಅಧ್ಯಾಯ ಹದಿನಾರು ಹದಿನೇಳು, ಜನರು ತೋರ್ಪಡಿಕೆಯ ಆ, ಉಪವಾಸ ಇಲ್ಲಿದೆ ಬಂತು.
ಉಪವಾಸ ಮಾಡುವಾಗ ಕಪಟಿಗಳಂತೆ ಮುಖ ಸಪ್ಪೆ ಮಾಡಿಕೊಳ್ಳಬೇಡಿ. ಜನರ ಕಣ್ಣಿಗೆ ನಾವು ಉಪವಾಸಿಗಳೆಂದು ತೋರ್ಪಡಿಸಿಕೊಳ್ಳುವುದಕ್ಕಾಗಿ ಅವ ಅವರು ಮುಖವನ್ನು ಬಾಡಿಸಿಕೊಳ್ಳುತ್ತಾರೆ. ಅವರಿಗೆ ಬರಬೇಕಾದ ಫಲ ಪೂರ್ತಿಯಾಗಿ ದೊರಕಿಯಾಯಿತೆಂದು ತಿಳಿಯಿರಿ. ನೀನು ಉಪವಾಸ ಮಾಡುವಾಗ ಮುಖ ತೊಳೆದುಕೋ, ತಲೆ ಬಾಚಿಕೋ. ಉಪವಾಸ ಮಾಡುವವನಂತೆ ನೀನು ಜನರಿಗೆ ಕಾಣಿಸಿಕೊಳ್ಳಬೇಡ. ಅಂತರಂಗದಲ್ಲಿರುವ ನಿಮ್ಮ ತಂದೆ ಅದನ್ನು ನೋಡುತ್ತಾರೆ. ದೇವರಿಗೆಲ್ಲ ಗೊತ್ತು, you know everything. ನಿನ್ನ ಹಿಂದೆ ಗೊತ್ತು, ಇವತ್ತು ಗೊತ್ತು, ಮುಂದೆ ಗೊತ್ತು. ಸೊ ಉಪವಾಸ ಮಾಡೋದು ಪ್ರದರ್ಶನಕ್ಕಲ್ಲ. ಅದನ್ನು ಹೇಳ್ಕೊಂಡು ತಿರುಗೋದು, ನಾನು ನಲ್ವತ್ತು ದಿನ ಊಟ ಮೀನು ಬಿಟ್ಟೆ, ಮಾಂಸ ಬಿಟ್ಟೆ, ಹಂದಿ ಬಿಟ್ಟೆ, ಸಿಗರೆಟ್ ಬಿಟ್ಟೆ, ಬ್ರಾಂಡಿ ಬಿಟ್ಟೆ, ಹೋಯ್ತು, ಅದರ ಫಲ ಹೋಯ್ತು. ಯಾರಿಗೂ ಹೇಳಬೇಡ. ಆ ಹಣ ಯಾವ್ದಾದ್ರು ದೇವರ ಕಾರ್ಯಕ್ಕೆ, ಬಡಬಗ್ಗರಿಗೆ, ವಸ್ತ್ರವಿಲ್ಲದವರಿಗೆ ಆ ಹಣವನ್ನು ಕೊಟ್ಟಾಗ ಉಪವಾಸದ ಪ್ರತಿಫಲ ನಮಗೆ ಬರುತ್ತೆ. Praise Lord. ಯೋನ ಪ್ರವಾದಿ ನೋಡಿ, ನಲವತ್ತು ನಿನವೆ ಪಟ್ಟಣಕ್ಕೆ ಹೋದ. ದೇವರು ಹೇಳಿದ್ರು, ನಲವತ್ತು ದಿನದಲ್ಲಿ ನಿನವೆ ಪಟ್ಟಣ ಸರ್ವನಾಶವಾಗತ್ತೆ. ಇವನು ನಿನವೆಗೆ ಹೋಗೋನ್ ತಾರ್ಷಿಸ್ಗೆ ಹೋಗಿ ದೇವರು ಮತ್ತೆ ಹೇಳ್ಕೊಂಬಂದ್ರು. ನಿನವೆ ಪಟ್ಟಣದ ಮಧ್ಯೆ ನಿಂತು ಹೇಳ್ದ, ಓನ್ಲಿ ಫಾರ್ಟಿ ಡೇಸ್ ನಾಶ. ತಕ್ಷಣ ಅಲ್ಲಿ ಇದ್ದವರೆಲ್ಲ ನಂಬುದ್ರು ದೇವರ ವಾಕ್ಯವನ್ನ. ಏನ್ ಮಾಡಿದ್ರು? ಉಪವಾಸ ಆರಂಭ ಮಾಡಿದ್ರು. ನಲವತ್ತು ದಿನ ರಾಜ, ಹಸುಗಳು, ಮೇಕೆ, ಕುರಿ, ಎಲ್ಲ ಪ್ರಾಣಿಗಳು, ಮನುಷ್ಯರು ನಲವತ್ತು ದಿನ ಬರಲಿರುವ ಮಹಾಕೇಡು ಉಪವಾಸ ಮಾಡಿ ಪ್ರೇಯರ್ ಮಾಡಿದ್ರು. ನಾವು ನೋಡ್ತೀವಿ ಯೋನ ಪ್ರವಾದಿ ಪುಸ್ತಕದಲ್ಲಿ ಮೂರು ಹತ್ತರಲ್ಲಿ ದೇವರು ಇವರ ಪ್ರಾರ್ಥನೆ ಕಂಡು, ಉಪವಾಸ ಕಂಡು ಅವರ ಮೇಲೆ ಬರ ಬಂದವರಗಾಲಿದ್ದ ಆ ನಾಶವನ್ನ ತೆಗೆದುಹಾಕಿದ್ರು. ಸೊ ಮನೆಯಲ್ಲಿ ಯಾರಾದರೂ ಒಬ್ಬರು ಅಟ್ಲೀಸ್ಟ್ ಒಂದತ್ತಾದರೂ ಉಪವಾಸ ಮಾಡೋದನ್ನ ಪ್ರಾಕ್ಟೀಸ್ ಮಾಡಿ. ಮುಂಚೆ ಕಂಪಲ್ಸರಿ ಇತ್ತು ಶುಕ್ರವಾರ, ಯಾರಾದರೂ ಒಬ್ರು ಸಾಧ್ಯವಾದರೆ. ಆ ಏಜ್ ಆದವ್ರಿಗೆ ಬೇಕಾಗಿಲ್ಲ, ಅರವತ್ತು ವರ್ಷ ದಾಟದವರು ಉಪವಾಸ ಮಾಡೋದು ಬೇಡ, ಅದು ಧರ್ಮಸಭೆಯ ರೂಲ್ಸ್ ಇದೆ. ಆದರೂ ನಾನು ಹೇಳೋದು ಲೈಟಾಗಿ ಒಂದು ಇಡ್ಲಿನೋ ಏನಾದ್ರು ತಿಂದುಬಿಟ್ಟು ಒಂದೆರಡು ಇಡ್ಲಿ ತಿಂದು ಉಪವಾಸ ಮಾಡೋರು ಮಾಡ್ಬೋದು. ತ್ಯಾಗ, ಉಪವಾಸ ದೇವರೊಂದಿಗೆ ವಾಸ. ಯೇಸು ಸ್ವಾಮಿ ಸುವಾರ್ತೆ ಸಾರಲು ಹೊರಡುವ ಮುಂಚೆ ತಂದೆ ತಾಯಿಗೆ ವಿಧೇಯರಾಗಿದ್ದಾಗ ತನ್ನ ಮೂವತ್ತು ವಯಸ್ಸಿನಲ್ಲಿ ಪವಿತ್ರಾತ್ಮರು ಯೇಸು ಸ್ವಾಮಿಯನ್ನ ಶೋಧನೆಗೆ ಒಳಪಡಿಸಲು, ಸೈತಾನ್ನಿಂದ ಶೋಧನೆ ಒಳಪಡಿಸಲು ಬೆಂಗಾಡಿಗೆ ಕರ್ಕೊಂಡು ಹೋದ್ರು. ನಲವತ್ತು ದಿನ ಹಗಲು ರಾತ್ರಿ ಉಪವಾಸ ಮಾಡಿದ್ರು. ಉಪವಾಸ ಮುಗಿದಿದ್ದೇ ತಡ ಯೇಸುವಿಗೆ ಹಸಿವಾಯಿತು. ತಕ್ಷಣ ಸೈತಾನ ಶೋಧನೆ ಕೊಟ್ಟ. ಪ್ರಾರ್ಥಿಸುವಾಗ, ಉಪವಾಸ ಮಾಡುವಾಗ ತುಂಬಾ ಶೋಧನೆ ಬರುತ್ತೆ. ಆದರೆ ನಿಲ್ಲಬೇಕು, ಗಟ್ಟಿಯಾಗಿ ನಿಲ್ಲಬೇಕು. ಮೂರು ಶೋಧನೆಗಳು. ಒಂದು ಮಾಂಸದ ಶೋಧನೆ, ಆಹಾರದ ಶೋಧನೆ, ಮಾಂಸದ ಇಚ್ಛೆ. ಎರಡನೇದು ಅಧಿಕಾರ, ಮೂರನೇದು ಪವರ್. ಇದೆಲ್ಲವನ್ನು ಶೋಧನೆ ಕೊಟ್ಟ ದೇವರು. ದೇವರ ವಾಕ್ಯ ತಗೊಂಡು ಯೇಸು ಸ್ವಾಮಿ ದೇವರ ವಾಕ್ಯ ತಗೊಂಡು ಎಲ್ಲವನ್ನು ಎದುರಿಸಿದರು. ಕೊನೆಗೆ ಸೈತಾನ್ಯ ತೊಲಗಿಲ್ಲಿಂದ ಅಂದರು. ವಿಮೋಚನೆ ಕಾಂಡ ಇಪ್ಪತ್ಮೂರನೇ ಅಧ್ಯಾಯ ಇಪ್ಪತ್ತೈದರಲ್ಲಿ ಅವನಂದ, ನೀನು ನನ್ನ ಕಾಲಿಗೆ ಬಿದ್ದು ಅಡ್ಡ ಬಿದ್ದರೆ ಪ್ರಪಂಚವನ್ನೇ ಕೊಡ್ತೀನಿ, ಹಣ ಕೊಡ್ತೀನಿ, ಅಂತಸ್ತು ಕೊಡ್ತೀನಿ, ಹುಡುಗಿಯರು ಕೊಡ್ತೀನಿ. ಅವಾಗ ಯೇಸು ಹೇಳಿದ್ರು, ವಿಮೋಚನೆ ಕಾಂಡ ಇಪ್ಪತ್ಮೂರು ಇಪ್ಪತ್ತೈದು, ದೇವರು ಹೇಳಿದಾರೆ, ನೀನು ನನ್ನೊಬ್ಬನನ್ನೇ ಆರಾಧಿಸುವಾಗ ನಿನ್ನ ಮನೆಯಲ್ಲಿ ಮಾಡಿದ ಅನ್ನ ಪಾನವನ್ನು ಆಶೀರ್ವದಿಸುವೆನು, ಸರ್ವ ರೋಗದಿಂದ ಬಿಡುಗಡೆ ಕೊಡುವೆನು, ಮಾರಕ ರೋಗಿಗಳು ರೋಗಗಳು ನಿನ್ನ ಕುಟುಂಬಕ್ಕೆ ಬರುವುದಿಲ್ಲ, ಬಂಜೆತನ ಇರುವುದಿಲ್ಲ, ದೀರ್ಘಾಯುಸ್ಸನ್ನು ಕೊಡುವೆನು. ಇದು ದೇವರ ವಾಗ್ದಾನ. ಸೈತಾನನ್ನೇ ತೊಲಗಿಲ್ಲಿಂದ. ಹಸಿವಾಗತ್ತೆ, ಹಸಿವಾಗಿತ್ತು ಫಾರ್ಟಿ ಡೇಸ್. ಸೈತಾನನ ಓಡಿಸಿದ್ದೆ ತಡ ಸ್ವರ್ಗದಿಂದ ದೇವದೂತರು ಬಂದರು, ಯೇಸುವನ್ನು ಉಪಚಾರ ಮಾಡಿದ್ರು. ಉಪವಾಸ ಪ್ರಾರ್ಥನೆಗೆ ಸ್ವರ್ಗದಿಂದ ದೇವರು ಕಳಿಸ್ಕೊಡ್ತಾರೆ. ಹೇಗೆ ಉಪವಾಸ ಮಾಡಬೇಕು? ಯೆಶಾಯ ಪ್ರವಾದಿ ಪುಸ್ತಕದಲ್ಲಿ ಐವತ್ತ ಎಂಟನೇ ಅಧ್ಯಾಯದಲ್ಲಿ ನಾವು ನೋಡ್ತೀವಿ, ದೇವರು ಹೇಳಿದ ವಾಕ್ಯ, ನಾವು ಉಪವಾಸ ಮಾಡಿದ್ದೇವೆ. ಮೂರರಿಂದ, ನೀನು ಯಾಕೆ ಕಟಾಕ್ಷಿಸುವುದಿಲ್ಲ? ನಮ್ಮನ್ನು ನಾವೇ ತಗ್ಗಿಸಿಕೊಂಡಿದ್ದೇವೆ, ನೀನು ಗಮನಿಸದೆ ಇರುವುದೇಕೆ ಎಂದುಕೊಳ್ಳುತ್ತಾರೆ ಉಪವಾಸ ಮಾಡುವವರು. ನಿಮ್ಮ ಉಪವಾಸ ಪರಿಣಾಮಗಳು ಇಷ್ಟೇ: ವ್ಯಾಜ್ಯ, ಕಲಹ, ಗುದ್ದಾಟ. ಇಲ್ಲಿಯವರೆಗೆ ನೀವು ಮಾಡಿ ಮಾಡಿದಂತೆ ಉಪವಾಸ ಮಾಡಿದರೆ ನಿಮ್ಮ ಪ್ರಾರ್ಥನೆ ಪರಲೋಕ ಮುಟ್ಟುವುದಿಲ್ಲ. ಸ್ವಾರ್ಥ ವಿಗ್ರಹಕ್ಕಾಗಿ ನಾನು ನೇಮಿಸಿದ ಉಪವಾಸ ಪ್ರಾರ್ಥನೆ ಕ್ಲೀನಾಗಿರ್ತಾರೆ. ಏನದು? ನೊಗ ಕಳಚುವುದು, ಬರ ಇಳಿಸೋದು, ಜೀತದಾಳಿಗೆಲ್ಲ ಬಿಟ್ಕೊಡೋದು.
ಜಜ್ಜಿ ಹೋದವರಿಗೆ ಬಿಡುಗಡೆ ಕೊಡೋದು, ಹಸಿದವರಿಗೆ ಅನ್ನ ಕೊಡೋದು, ವಸ್ತ್ರವಿಲ್ಲದವರಿಗೆ ವಸ್ತ್ರ ಕೊಡೋದು, ಬಡವರಿಗೆ ಆಶ್ರಯ ಕೊಡೋದು, ಇದೆಲ್ಲ ಯೇಸು ಮತ್ತಾಯ ಇಪ್ಪತ್ತೈದರಲ್ಲಿ ಹೇಳಿದ್ದಾರೆ. ನಾನು ಹಸಿದಿದ್ದೆ, ನನಗೆ ಊಟ ಕೊಟ್ಟಿರಿ, ವಸ್ತ್ರವಿರಲಿಲ್ಲ ವಸ್ತ್ರ ಕೊಟ್ಟಿರಿ. ದಾನ ಧರ್ಮ ಮಾಡೋದು ಪ್ರದರ್ಶನಕ್ಕಲ್ಲ, ಅದನ್ನು ಟಾಮ್ ಟಾಮ್ ಮಾಡಿ ಅಲ್ಲ, ಯಾರಿಗೂ ಗೊತ್ತಿಲ್ಲದಂಗೆ ಹೋಗ್ರಿ, ಹೀಗೆ ಹೋಗ್ರಿ. ಅಲ್ಲಿ ಮೆಜೆಸ್ಟಿಕ್ಕು ಬಸ್ ಸ್ಟ್ಯಾಂಡು ಕೂತಿರ್ತಾರೆ. ಈ ನಲವತ್ತು ದಿನ ಅವ್ರಿಗೊಂದೊಂದು ಪ್ಯಾಕೆಟ್ನಲ್ಲಿ ಊಟ ತೊಗೊಂಡು ಕೊಡಿ. ಚಳಿ ಇದೆ, ಅವ್ರಿಗೆ ಹಳೇದೇ ಕೊಡಬೇಕು ಅಂತಿಲ್ಲ, ಹೊಸದೇ ಕೊಡಿಸ್ಬೋದು, ಬಟ್ಟೆ ಕೊಡಿಸ್ಬೋದು. ಇನ್ನು ದೇವ ಸೇವಕರಿದ್ದಾರೆ, ದೇವರ ಮಹಿಮೆಗಾಗಿ ಖರ್ಚು ಮಾಡಿ. ಸ್ಕೂಲ್ ಕಟ್ಟೋದಕ್ಕೆ, ಇನ್ನೊಂದು ಕಟ್ಟೋದಕ್ಕೆ ಬೇಕಾದಷ್ಟು ಜನ ಇದ್ದಾರೆ. ಯೇಸುವನ್ನ ಮಹಿಮೆ ಪಡಿಸೋದಕ್ಕೆ ಕೆಲವರಿದ್ದಾರೆ, ಅವರಿಗೆ ಸಹಾಯ ಮಾಡಿ. ನೋಡಿ, ನಿಮ್ಮ ಕುಟುಂಬದ ಮೇಲೆ, ನಿಮ್ಮ ಮಕ್ಕಳ ಮೇಲೆ ಬರಲಿದ್ದ ಶಾಪಗಳನ್ನ ದೇವರು ತೆಗೆದಾಕ್ಬಿಡ್ತಾರೆ. ದೇವರೇನಂದ್ರು, ಶಿಲುಬೆ ಹೊತ್ಕೊಂಡು ಹೋಗುವಾಗ ನನಗಾಗಿ ಅಳಬೇಡಿ, ನಿಮಗಾಗಿ ನಿಮ್ಮ ಮಕ್ಕಳಿಗಾಗಿ ಅತ್ತು ಗೋಳಾಡಿ. ಇವತ್ತು ತಂದೆ ತಾಯಿ ಮಾಡಿದ ಪಾಪದ ಫಲ ಅವರ ಮಕ್ಕಳ ಮೇಲೆ ಮೂರು ನಾಲ್ಕು ತಲೆಮಾರಿಗೆ ಬರುತ್ತೆ. ವಿಮೋಚನೆ ಕಾಂಡ ಇಪ್ಪತ್ತನೇ ಅಧ್ಯಾಯ ನಾಲ್ಕು ಐದು. ಆ ಶಾಪ ನೀವು ಹಣ ಹೆಂಗ್ ಬಂತು, ದೇವ್ರು ಕೊಟ್ಟಿರ್ಬೋದು ನಿಮಗೆ. ಮಾಡಬಹುದಾದ ಒಳ್ಳೆಯದನ್ನ ಮಾಡದಿದ್ದರೆ ಪಾಪ. ಒಳ್ಳೆ ಉಪವಾಸ ಮಾಡಿ, ಹಸಿದವರಿಗೆ ಕೊಡಿ, ಪ್ರೀತಿ ಮಾಡಿ, ಎಲ್ಲರನ್ನ ಪ್ರೀತಿ ಮಾಡಿ, ಜಾತಿ ಭಾಷೆ ಮೀರಿ ಪ್ರೀತಿ ಮಾಡಿ, ಎಲ್ಲರನ್ನ ಕ್ಷಮಿಸಿ. ಪ್ರಾರ್ಥಿಸಲು ಬರುವಾಗ ನಿನ್ನ ಮೇಲೆ ಯಾರಿಗಾದರೂ ವಿರೋಧವಿದ್ದರೆ ನಿನ್ನ ಬಲಿವಸ್ತುವನ್ನು ಅಲ್ಲೇ ಇಟ್ಟು ಹೋಗು, ರಾಜಿಯಾಗು. ರಾಜಿಯಾಗಿ ಬಂದು ಪ್ರಾರ್ಥಿಸ್ರಿ, ರಾಜಿಯಾಗಿ ಬಂದು ಉಪವಾಸ ಮಾಡಿ. ದೇವಾಲಯದ ಕಟ್ಟೆ ಅಥವಾ ನಾಲ್ಕು ಜನ ಸೇರೋ ಕಟ್ಟೆ ಮೇಲೆ ಕುತ್ಕೊಂಡು ಇತರರ ಬಗ್ಗೆ ಇಲ್ಲ ಸಲ್ಲದನ್ನು ಹೇಳಬೇಡಿ. ನೀವು ಅಳಿ ಅಳಿಯುವ ಅಳತೆಯಲ್ಲಿ ದೇವರು ನಿಮ್ಮನ್ನು ಅಳೀತಾರೆ. ದಯವಿಟ್ಟು ಹಾಗೆ ಮಾಡಬೇಡಿ. ಹಸಿದವರಿಗೆ ಕೊಡಿ, ಪ್ರಾರ್ಥನೆ ಮಾಡಿ. ಒಂದು ತಿಮೊಥೆ ಎರಡನೇ ಅಧ್ಯಾಯ ಒಂದೆರಡು, ದೇಶಕ್ಕಾಗಿ, ರಾಜ್ಯಕ್ಕಾಗಿ, ರಾಜರುಗಳಿಗಾಗಿ ಪ್ರೇಯರ್ ಮಾಡಿ, ಜಪಸರ ಪ್ರಾರ್ಥನೆ ಮಾಡಿ. ಯಾವುದೇ ಸಭೆಯನ್ನ, ಯಾವುದೇ ಜಾತಿಯನ್ನ, ಯಾವುದೇ ಭಾಷೆಯನ್ನ ಬೈಬೇಡಿ. ಅವರವ್ರಿಗೆ ಅವರವ್ರದ್ದೇ ದೊಡ್ಡದಿರುತ್ತೆ. ನಿನ್ನ ವರ್ತನೆ, ನಿನ್ನ ಪ್ರೀತಿ, ನಿನ್ನ ನಡವಳಿಕೆ ನೋಡಿ ಅವ್ರು ಬದಲಾಗಬೇಕು.
ಬದಲಾಗಬೇಕು. ಪ್ರಾರ್ಥಿಸೋಣ. ಉಪವಾಸ ಒಳ್ಳೆ ರೀತಿಯಲ್ಲಿ ಮಾಡಿ, ಒಳ್ಳೆ ಪವರ್, ಎಕ್ಸ್ಟ್ರಾ ಬ್ಯಾಟ್ರಿ ಪವರ್. ಯೇಸುವೆ ನಿಮ್ಮ ನಾಮದಲ್ಲಿ ಈ ನಲವತ್ತು ದಿನ ಉಪವಾಸ ಮಾಡಲು ನಮಗೆ ಕರೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ದಿನಗಳಲ್ಲಿ ಹೆಚ್ಚೆಚ್ಚು ನಿಮ್ಮ ಸೇವೆ ಮಾಡಲು ಶಕ್ತಿ ಕೊಡಿ. ಪವಿತ್ರಾತ್ಮರ ವರ ಫಲಗಳಿಂದ ನಮ್ಮನ್ನು ತುಂಬಿರಿ. ನಿಮ್ಮ ವಾಕ್ಯದಂತೆ ಹಸಿದವರಿಗೆ ನೀಡಲು, ವಸ್ತ್ರವಿಲ್ಲದವರಿಗೆ ವಸ್ತ್ರ ನೀಡಲು, ನೊಗ ಬಿಚ್ಚಲು ದೇವ ನಮಗೆ ಶಕ್ತಿ ಕೊಡಿ. ಯೇಸುವೆ, ಎಲ್ಲರನ್ನ ಪ್ರೀತಿಸಲು, ಎಲ್ಲರೊಂದಿಗೆ ಒಳ್ಳೆಯ ರೀತಿಯಲ್ಲಿ ಜೀವಿಸಲು ಶಕ್ತಿ ಕೊಡಿ. ಈ ಕೇಳುತ್ತಿರುವ ಒಬ್ಬೊಬ್ಬರ ಕುಟುಂಬದ ಮೇಲಿರುವ ಶಾಪಗಳು ಯೇಸು ಶಿಲುಬೆ ಮರಣದ ಶಕ್ತಿಯಿಂದ ಎಲ್ಲವೂ ಆಶೀರ್ವಾದವಾಗಲಿ. ಎಲ್ಲ ಕೇಡುಗಳು ಬಿಟ್ಟು ಹೋಗಲಿ, ಎಲ್ಲ ದುಃಖಗಳು ಬಿಟ್ಟು ಹೋಗಲಿ, ಎಲ್ಲ ಪೀಡೆ ಪಿಶಾಚಿಗಳು ಬಿಟ್ಟು ಸುಟ್ಟು ಬೂದಿಯಾಗಲಿ, ಎಲ್ಲ ಶಾಪಗಳು ಬಿಟ್ಟು ಹೋಗಲಿ ಯೇಸು ನಾಮದಲ್ಲಿ, ಆಮೇನ್. Praise the Lord. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದುಂದುಗಾರ ಮಗ ಅರ್ಧ ಶೂಟಿಂಗ್ ಆಗೋಗಿದೆ, ಇನ್ನರ್ಧ ಆಗಬೇಕು. ಹತ್ತನ್ನೆರಡು ಲಕ್ಷ ಬೇಕು ನನಗೆ. ಅದಕ್ಕಾಗಿ ಪ್ರಾರ್ಥಿಸಿರಿ. ದೇವರ ಮಹಿಮೆಗಾಗಿ ಮಾಡುತ್ತಿರುವ ಈ ಸಿನಿಮಾ ಅರ್ಧ ಆಗಿದೆ, ಎಡಿಟಿಂಗ್ ಕೆಲಸ ನಡೀತಾ ಇದೆ. ಯಾರಾದರೂ ಮುಂದೆ ಬಂದು ಸಹಾಯ ಮಾಡಕ್ಕೆ ಮುಂದೆ ಬರಲಿ ಅಂತ ಪ್ರಾರ್ಥಿಸಿರಿ ಯೇಸು ನಾಮದಲ್ಲಿ. I love you all.